12 ತಿಂಗಳ ಒಳಗಡೆ ನಮ್ಮ ನಿಗಮ ಮಂಡಲ ಆಗುಲಾಯಿತು, ನಮ್ಮ ಜೈನ ಶ್ರಾವಕರಿಗೆ ಶಿಖರಜಿ ಯಾತ್ರಾ ಆಗುಲಾಯಿತು, ಬಡವರ ಮಕ್ಕಳಿಗೆ ಸ್ಕಾಲರ್ಶಿಪ್ ಸಿಗುಲಾಯಿತು, ಅದೇ ರೀತಿಯಲ್ಲಿ ನಮ್ಮ ಸಂರಕ್ಷಣೆ ಆಗುಲಾಯಿತು. 12 ತಿಂಗಳ ನಂತರ ನಾನು ಸಲ್ಲೇಖನ ತಗೋತೀನಿ. ಆದ ಕಾರಣ ದಯಮಾಡಿ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು ಸರಿಯಾಗಿ ನಮ್ಮ ಆತ್ಮದ ಜೈನ ಸಮಾಜದ ಆಹ್ವಾನವನ್ನು ಸ್ವೀಕಾರ ಮಾಡಿ ಬೇಗನೆ ನಮ್ಮ ಆಶಾವನ್ನು ಬೇಗನೆ ಪೂರೈಸಬೇಕಂತೇಳಿ ಕೊನೆಯ ಇದು ಸಮ್ಮೇಳನ, ಇನ್ನು ಸಮ್ಮೇಳನ ಅಲ್ಲ, ಇನ್ನು ಇದ್ದಂಥ ಆಂದೋಲನ ಆಗುವಂತ ನೀವು ಮಾಡಬೇಡ್ರಿ ಅಂತೇಳಿ ಕೊನೆಯ ರಿಕ್ವೆಸ್ಟ್.
ರಾಜ್ಯಪಾಲರಿಗೆ ಏನ್ ಮನವಿ ಕೊಟ್ರ?
ರಾಜ್ಯಪಾಲ ಇದು ಏನು ನೀವು ಹೇಳ್ತಾ ಇದ್ದಾನೋ ಇದು ಅವ್ರ ಮನವಿ ಕೊಟ್ಟ ರಾಜ್ಯಪಾಲ ಮುಖಾಂತರ ಸರ್ಕಾರಕ್ಕೆ ತಲುಪಿಸ್ತಾ ಇದ್ದೀನಿ.
ಮಹಾರಾಜರೇ, ಭಾಷಣ ಮಧ್ಯದಲ್ಲಿ ನೀವು ಒಂದು ಹೇಳಿದ್ರಿ, ಸಿದ್ದರಾಮಯ್ಯ ಅವರ ನಿದ್ದೆಗೆ ನಾವು ಇನ್ನು ಭಂಗ ತರ್ತೀವಿ ಅಂತ. ಯಾವ ರೀತಿ ಹೋರಾಟ ಮುಂದುವರಿಯುತ್ತೆ ಅಂತ
ಸಿದ್ದರಾಮಯ್ಯ ನಿದ್ದೆ ಭಂಗ ಹೆಂಗ್ ಮಾಡ್ತಾರಂದ್ರೆ, ಅವರು ನಮ್ಮ ಸಮಾಜ ಬಗ್ಗೆ ಕಳಕಳಿ ಇಲ್ಲ, ಅವ್ರ ಬಗ್ಗೆ ಗಮನ ಹಾರಿಸ್ತಾ ಇಲ್ಲ, ನಮ್ಮ ಸಮಾಜದ ವಿಚಾರದಲ್ಲಿ ನಿದ್ರಾ ಮಾಡ್ತಾ ಇದ್ದಾರ. ಆ ನಿದ್ರಾವನ್ನು ಸಮಾಧಿ ಹಾಗೂ ಹೋರಾಟ ಮೂಲಕ ನಿದ್ರಾ ಭಂಗ ಮಾಡಬೇಕಾಗುತ್ತೆ.
ನೀವು ಜೈನರು ಎಲ್ಲೋ ಒಂದ್ ಕಡೆ ಶಾಂತಿ ಪ್ರಿಯರು ಇದ್ದೀರಿ ಅಂತ ಹೇಳಿ ಸರ್ಕಾರ ಎಲ್ಲೋ ಒಂದ್ ಕಡೆ
ಹೌದು, ಶಾಂತಿ ಅದರ ಪರಿಣಾಮ ನಾವು ಅನಿಸ್ತಾ ಇದ್ದಾವ.
ಕಡೆಗಣಿಸ್ತಾ ಇದೆಯಾ ಅಂತ.
ಆದ್ರೆ ಅವ್ರ ಸ್ವಭಾವ ನಮ್ಮ ಸ್ವಭಾವ ವ್ಯತ್ಯಾಸ ಇದೆ. ನಾವು ನೋಡ್ರಿ, ಇಲ್ಲಿ ಲಕ್ಷ ಜನ ನೋಡ್ರಿ, ನೀವು ಹೇಳಿದ್ರು ಜೈನ 1.5 ಲಕ್ಷ. ನೀವು ಒಂದು ಕೆಲಸ ಮಾಡ್ರಿ, ಹೊರಗಡೆ ಡ್ರೋನ್ ಮುಖಾಂತರ ನೀವು ಒಂದೊಂದು ತಲಿ ಏನಿಸ್ರಿ, ಇಲ್ಲೇ 1 ಲಕ್ಷ ಕಾಣ್ತಾ ಇದೆ ಮಾತ್ರ. 3 ತಾಲೂಕಾದಾಗ 1 ಲಕ್ಷ ಜನ ಕಾಣ್ತಾ ಇದ್ದಾರ. ನಿಮ್ಮ ಇಡೀ ಕರ್ನಾಟಕ ಎಷ್ಟು ಜನ ಇದ್ದಾರೋ ವಿಚಾರ ಮಾಡ್ರಿ. ಏನ್ರ ಇದ್ದಂತ ನಮ್ಮ ನ್ಯಾಯ ಒದಗಿಸ್ಕೊಡ್ರಿ, ಅನ್ಯಾಯ ಪದೇ ಪದೇ ಮಾಡಬೇಡ್ರಂತೆ ಕೊನೆಯ ಈ ಸಮ್ಮೇಳನ ಮುಖಾಂತರ ನಾವು ಆತ್ಮೀಯ ನಿವೇದನೆ ಮಾಡ್ತಾ ಇದ್ದೇವೆ.
ಯಾವ ರೀತಿ ಇರುತ್ತೆ ಅಂತ ಮುಂದಿನ ಉಗ್ರ ಹೋರಾಟ?
ನೋಡ್ರಿ, ನಾವ್ರೇನ ಕಲ್ತೂರಾಟ ಮಾಡಕೋರಿಲ್ಲ, ನಾವ್ರೇನ ಇದ್ದಂಥ ರೋಡ್ ತಡೆ ಮಾಡೋರಿಲ್ಲ. ನಾವು ಅಹಿಂಸಾತ್ಮಕ ವಿಚಾರಧಾರೆಯಿಂದ ನವಾಗೆ ನಾವು ಈ ದೇಶದಲ್ಲಿ ನಮಗೆ ನ್ಯಾಯ ಇಲ್ಲ ಆದರೆ ಈ ದೇಶ ತ್ಯಾಗ ಮಾಡಿ ಈ ದೇಹ ತ್ಯಾಗ ಮಾಡಕ್ಕೆ ಸಿದ್ಧಿದವರು.
ಸೆಲೆಕಂಡ್ ವೃತ್ತ ತಗೋತೇನೆ.
ಸಲ್ಲೇಖನ ವ್ರತ 12 ತಿಂಗಳ ನಂತರ.
ಈ ಜಾತಿ ಗಣತಿಯಲ್ಲಿ ಜೈನ ಸಮಾಜವನ್ನು ಅತಿ ಕಡಿಮೆ ತೋರಿಸಲಾಗಿದೆ, ಕಾರಣ ಏನು ಅಂತ?
ನೋಡ್ರಿ, ಜಾತಿ ಗಣತಿ ಏನು ಹೇಳ್ತಾ ಇದಾರೆ ನಾವು ಮಾಡಿದೆವು, ಅವ್ ಯಾವ ಮಾಡಿದಾನ ಅವಂಗ ಕೇಳಿ ಹೋಗ್ರಿ. ಯಾಕಂದ್ರೆ ಕಡಿಮೆ ತೋರಿಸಿಲ್ಲ, ಮಾಡಿದವ ಯಾವ್ರೆ ಒಂದು ಕಟ್ಟೆ ಹಾಕುತ್ತ, ಯಾವ್ರೆ ಒಂದು ಸೀಟಿ ಹಾಕುತ್ತ ಮಾಡಿದನ. ನಾನು ಕರ್ನಾಟಕ ಇದ್ದ 25 ವರ್ಷ ಆಯಿತು. 25 ವರ್ಷದಲ್ಲಿ ಒಮ್ಮೆ ನನಗೆ ಯಾವ ಕೇಳಿಲ್ಲ ಯಾವ ಜಾತಿ ಅವ್ರ ಜಾತಿ ಗಣನ ಆಗಿಲ್ಲ. ಇನ್ನು ಮನಗಣಂತ ಜಾತಿ ಇದೆ, ಈ ಜಾತಿ ಗಣತಿ ಅಲ್ಲ, ಇನ್ನು ಮನಗಣಂತ ಜಾತಿ ಗಣನ ಇದೆ. ಯಾವ ಸಮಾಜ ಬಿ ಅದಕ್ಕೆ ಸಮರ್ಥನೆ ಇಲ್ಲ ನನಗೆ ಅರಸು ಮಟ್ಟೆ.
ಓಕೆ.
ನಾನು ರಾಜ್ಯಪಾಲಗೆ ಬಿ ನಿವೇದನೆ ಮಾಡಿದನ, ರಾಜ್ಯಪಾಲಿಗೆ ಕಿವಿದಲ್ಲಿ ಸುದ್ದ ಹೇಳಿದನ, ಈಗ ನಮ್ಗೆ ಅನ್ಯಾಯ ಆಗ್ತಾ ಇದೆ, ಅದನ್ನ ಸರಿಪಡಿಸ್ರಿ ಅಂತೇಳಿ.
ಲಕ್ಷ್ಮಣ್ ಸವದಿ ಅವರು ಏನೋ ನಿಮ್ ಕಿವಿಯಲ್ಲಿ ಹೇಳಿದ್ರು, ಏನಾದ್ರೂ ಭರವಸೆ ಕೊಟ್ರ ಲಕ್ಷ್ಮಣ್ ಸವದಿ ಯಾವ ರೀತಿ ಅಂತ?
ಲಕ್ಷ್ಮಣ ಸವದಿಯವರು ನಮ್ಮ ಪರವಾಗಿದ್ದಾರ, ನಮ್ಮ ಪರವಾಗಿ ಬ್ಯಾಟಿ ಆಡ್ತಾ ಇದ್ದಾರ. ಮತ್ತು ಈಗ ಹೋಗಿ ಪುನಃ ಅವ್ರಿಗೆ ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿಗೆ, ಅನೇಕ ಸಚಿವರಿಗೆ ಇದಕ್ಕೆ ಈ ಕೆಲಸ ಬೇಗನೆ ಆಗಲಿ ಅಂತೇಳಿ ಅವರ ಪ್ರಯತ್ನ ಮಾಡ್ತಾ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ.
ಮಹಾರಾಜ್ರ, ಈಗ ನಿಮ್ ಕಡೆ DK Shivakumar ಅವ್ರು ನಿಮ್ ಮಾತು ಕೇಳ್ತಾ ಇದಾರೆ, ಆದ್ರೆ ಸಿಎಂ ಅವ್ರು ಯಾಕೆ ಮಾತು ಕೇಳ್ತಾ ಇಲ್ಲ ಅಂತ?
DK ಅವರು ಬಿ ಮಾತು ಕೇಳ್ತಾ ಇದ್ರು, CM B ಮಾತು ಕೇಳ್ತಾ ಇದ್ರು. ನಾವು 5 6 ಬೇಡಿಕೆ 7 ಬೇಡಿಕೆ ಇಟ್ಟಿದ್ರು. 7 ಬೇಡಿಕೆದಾಗ 4 ಬೇಡಿಕೆ ನಮ್ಮ ಪೂರೈಕೆ ಮಾಡಿದಾರೆ. ಇನ್ನು ಮೇನ್ ಪ್ರಮುಖ ಬೇಡಿಕೆ ಐತಿ, ಅದರಲ್ಲಿ ತೊಂದರೆ ಇದೆ, ಅದು ಬಿ ಮಾಡ್ತಾರೆ ಅಂತೇಳಿ ವಿಶ್ವಾಸ ಬಿ ಇದೆ.
ಧರ್ಮದ ಏನ್ ನಿರ್ಣಯ ತಗೊಂಡ್ರಿ ಇವತ್ತು?
ಧರ್ಮದಲ್ಲಿ ಏನ್ ನಿರ್ಣಯ ತಗೊಂಡ್ರಿ?
ಧರ್ಮ ನೋಡ್ರಿ, ನಮ್ಮ ಧರ್ಮದಲ್ಲಿ ಎಲ್ಲ ಭಟ್ಟರಕರು ಸೇರಿ ಒಂದು ಠರಾವು ಪಾಸ್ ಮಾಡಿದವ.
ಧರ್ಮದಲ್ಲಿ ಏನು?
ಏನು ಠರಾವು ಪಾಸ್ ಮಾಡಿದವ ಅಂದರೆ, ನಮ್ಮ ಏನು ಸಂಸ್ಕೃತಿ ಪ್ರಾಚೀನ ಸಂಸ್ಕೃತಿ ಐತಿ, ಅದ ಪ್ರಕಾರ ಈ ಸಂಸ್ಕೃತಿಯಿಂದ ಹೋಗಬೇಕು, ಬೇರೆ ಹಾದಿ ತುಳಿಬಾರ್ದು ಸಮಾಜ ಅಂತ ಬೋಧನೆ ಕೊಟ್ಟಿದ್ದವು. ಅದೇ ರೀತಿಯಲ್ಲಿ ಶಾಂತಿ ಸಾಗರ ಪರಂಪರಾಯಿ ಸರ್ವ ಪರಂಪರಾ ಇದೆ, ಆ ರೀತಿಯಲ್ಲಿ ಹೋಗ್ರಿ ಅಂತ ಹೇಳಿದವು. ಅದೇ ರೀತಿಯಲ್ಲಿ ಪಂಡಿತ ವರ್ಗರಿಗೆ ನ್ಯಾಯ ಸಿಗಬೇಕು. ಪಂಡಿತರ ಒಂದು ಮೀಟಿಂಗ್ ಮಾಡಿದವು. ಎಲ್ಲ ಭಟ್ಟರ ಮುಂದೆ ಮುಂಜಾನೆ ಮೀಟಿಂಗ್ ಆಗಿತ್ತು. ಎಲ್ಲರೂ ಪಂಡಿತರು ಇಲ್ಲೇ ಇದ್ದಾರೆ. ಬಾಹುಬಲಿ ಪಂಡಿತ, ಆನಂದ್ ಪಂಡಿತ, ಶಾಂತಿ ಎಲ್ಲರೂ ಪಂಡಿತರು ಇಲ್ಲೇ ಇದ್ದಾರು. ಈಗ ಮೀಟಿಂಗ್ ಮಾಡೈತಿ. 8 ದಿವಸನಾಗ ನೀವು ಏನೇ ಸಮಸ್ಯೆ ಅದೋ ಅದ್ರ ಬಗೆಹರಿಸ್ತಾ ಅಂತ ಹೇಳೋದು. ಅದೇ ರೀತಿಲಿ ಪಂಡಿತರು ಎಲ್ಲ ಪಂಡಿತರಿಗೆ ಗೌರ್ಮೆಂಟ್ ಒಳ್ಳೆ ಅನುದಾನ ಕೊಟ್ಟೈತಿ. ಒಂದು ಪಂಡಿತರ ಕಮಿಟಿ ಮಾಡಿ ಗೌರ್ಮೆಂಟ್ಗೆ ಒಂದು ಹೋಗಿ ಅವ್ರಿಗೆ ಸ್ವಾಗತ ಮಾಡ್ತೇವೆ ಅಂತೇಳಿ ಒಂದು ಸಂದೇಶ. ಧನ್ಯವಾದ.